ಜೈ ಓಶೋ. ಅಷ್ಟಾವಕ್ರ ಗೀತಾ ಅಧ್ಯಾಯ 1.
ಅಥ ಪ್ರಥಮೋಧ್ಯಾಯಃ.
ಜನಕ ಮಹಾರಾಜನು ಅಷ್ಟಾವಕ್ರ ಮುನಿಯನ್ನು ಕೇಳುತ್ತಿರುವನು.
ಜನಕ ಉವಾಚ ಕಥಂ ಜ್ಞಾನಮವಾಪ್ನೋತಿ ಕಥಂ ಮುಕ್ತಿರ್ಭವಿಷ್ಯತಿ ವೈರಾಗ್ಯಂಚ ಕಥಂ ಪ್ರಾಪ್ತಮೇತದ್ಬ್ರೂಹಿ ಮಮ ಪ್ರಭೋ.
ಜ್ಞಾನವನ್ನು ಪಡೆಯುವುದು ಹೇಗೆ? ಮುಕ್ತಿಯನ್ನು ಪಡೆಯುವುದು ಹೇಗೆ? ವೈರಾಗ್ಯ ಪ್ರಾಪ್ತವಾಗುವುದು ಹೇಗೆ? ಪ್ರಭು, ದಯವಿಟ್ಟು ಇದನ್ನು ವಿವರಿಸಿ.
ಅಷ್ಟಾವಕ್ರ ಉವಾಚ ಮುಕ್ತಿಮಿಚ್ಛಸಿ ಚೇತ್ತಾತ ವಿಷಯಾನ್ ವಿಷವತ್ಯಜ ಕ್ಷಮಾರ್ಜವದಯಾತೋಷ ಸತ್ಯಂ ಪೀಯೂಷವದ್ಭಜ.
ಅಷ್ಟಾವಕ್ರ ಮುನಿಯು ಹೇಳುತ್ತಿರುವರು, ಸುತನೆ, ಮುಕ್ತಿಯನ್ನು ನೀನು ಇಚ್ಛಿಸುವುದಾದರೆ ವಿಷಯ ವಸ್ತುಗಳನ್ನು ವಿಷದಂತೆ ತ್ಯಜಿಸು. ಕ್ಷಮೆ, ಆರ್ಜವ, ದಯೆ, ತೃಪ್ತಿ, ಸತ್ಯ ಇವನ್ನು ಅಮೃತದಂತೆ ರೂಢಿಸು.
ನ ಪೃಥ್ವೀ ನ ಜಲಂ ನಾಗ್ನಿರ್ನ ವಾಯುರ್ದ್ಯೌರ್ನ ವಾ ಭವಾನ್ ಯೇಷಾಂ ಸಾಕ್ಷಿಣಮಾತ್ಮಾನಂ ಚಿದ್ರೂಪಂ ವಿದ್ಧಿ ಮುಕ್ತಯೇ.
ನೀನು ಪೃಥ್ವಿಯಲ್ಲ, ಅಗ್ನಿಯಲ್ಲ, ವಾಯುವಲ್ಲ, ಜಲವಲ್ಲ, ಆಕಾಶವಲ್ಲ. ಮುಕ್ತಿಯನ್ನು ಪಡೆಯಬೇಕಾದರೆ ಅವುಗಳ ಸಾಕ್ಷಿಯೇ ನೀನು, ಆ ಚಿದ್ರೂಪವೇ ನೀನು ಎಂಬುದನ್ನು ಅರಿ.
ಯದಿ ದೇಹಂ ಪೃಥಕ್ ಕೃತ್ಯ ಚಿತಿ ವಿಶ್ರಾಮ್ಯ ತಿಷ್ಠಸಿ ಅಧುನೈವ ಸುಖೀ ಶಾಂತೋ ಬಂಧಮುಕ್ತೋ ಭವಿಷ್ಯಸಿ.
ನೀನು ದೇಹಬುದ್ಧಿಯಿಂದ ಪಾರಾಗಿ ಚಿತ್ ಸ್ವರೂಪದಲ್ಲಿ ನೆಲೆಸುವೆಯಾದರೆ ತತ್ಕ್ಷಣವೇ ನಿನಗೆ ಶಾಂತಿ ಲಭಿಸುವುದು. ಆಗಲೇ ಸುಖಿಯಾಗುವೆ, ಶಾಂತನಾಗುವೆ, ಬಂಧನದಿಂದ ಪಾರಾಗುವೆ.
ನ ತ್ವಂ ವಿಪ್ರಾದಿಕೋ ವರ್ಣೋ ನಾಶ್ರಮೀ ನಾಕ್ಷಗೋಚರಃ ಅಸಂಗೋಸಿ ನಿರಾಕಾರೋ ವಿಶ್ವಸಾಕ್ಷೀ ಸುಖೀ ಭವ.
ನೀನು ವಿಪ್ರಾದಿ ವರ್ಣಕ್ಕಾಗಲಿ ಬ್ರಹ್ಮಚರ್ಯವೇ ಮುಂತಾದ ಆಶ್ರಮಕ್ಕಾಗಲಿ ಸೇರಿದವನಲ್ಲ. ನೀನು ಕಣ್ಣುಗಳಿಗೆ ಗೋಚರನಲ್ಲ. ನೀನು ಅಸಂಗನು, ನಿರಾಕಾರನು, ವಿಶ್ವ ಸಾಕ್ಷಿಯು, ಸುಖಿಯಾಗಿರು.
ಧರ್ಮಾಧರ್ಮೌ ಸುಖಂ ದುಃಖಂ ಮಾನಸಾನಿ ನ ತೇ ವಿಭೋ ನ ಕರ್ತಾಸಿ ನ ಭೋಕ್ತಾಸಿ ಮುಕ್ತ ಏವಾಸಿ ಸರ್ವದಾ.
ಹೇ ವಿಭೋ, ಧರ್ಮ ಅಧರ್ಮ, ಸುಖ ದುಃಖ ಇವೆಲ್ಲ ಮನಸ್ಸಿಗೆ ಸಂಬಂಧಪಟ್ಟದ್ದು, ನಿನಗಲ್ಲ. ನೀನು ಕರ್ತನೂ ಅಲ್ಲ, ಭೋಕ್ತನೂ ಅಲ್ಲ, ಸರ್ವದಾ ನೀನು ಮುಕ್ತ.
ಏಕೋ ದೃಷ್ಟಾಸಿ ಸರ್ವಸ್ಯ ಮುಕ್ತ ಪ್ರಾಯೋಸಿ ಸರ್ವದಾ. ಅಯಮೇವ ಹಿ ತೇ ಬಂಧೋ ದ್ರಷ್ಟಾರಂ ಪಶ್ಯಸೀತರಂ.
ಸರ್ವಸ್ವವನ್ನು ನೋಡುತ್ತಿರುವ ಏಕವೇ ನೀನು. ನಿಜವಾಗಿಯೂ ನೀನು ಸದಾ ಮುಕ್ತನೇ. ದ್ರಷ್ಟಾರನೇ ಬೇರೆ ಎಂದು ಭಾವಿಸುವುದೇ ನಿನ್ನ ಬಂಧನ.
ಅಹಂ ಕರ್ತೇತ್ಯಹಂ ಮಾನ ಮಹಾಕೃಷ್ಣಾಹಿದಂಶಿತಃ ನಾಹಂ ಕರ್ತೇತಿ ವಿಶ್ವಾಸಾಮೃತಂ ಪೀತ್ವಾ ಸುಖೀ ಭವ.
ನಾನು ಕರ್ತ ಎಂಬ ಮಹಾಕೃಷ್ಣ ಸರ್ಪದಿಂದ ಕಚ್ಚಿಸಿಕೊಂಡವನೇ, ನಾನು ಕರ್ತನಲ್ಲ ಎಂಬ ಅಮೃತವನ್ನು ಉಂಡು ಸುಖಿಯಾಗು.
ಏಕೋ ವಿಶುದ್ಧ ಬೋಧೋಹಮಿತಿ ನಿಶ್ಚಯವನ್ಹಿನಾ ಪ್ರಜ್ವಾಲ್ಯಾಜ್ಞಾನಗಹನಂ ವೀತಶೋಕಃ ಸುಖೀ ಭವ.
ನಾನೇ ಏಕೆ ವಿಶುದ್ಧ ಬೋಧ ಎಂಬ ಜ್ಞಾನಾಗ್ನಿಯಲ್ಲಿ ನಿನ್ನ ಅಜ್ಞಾನವನ್ನೆಲ್ಲ ಭಸ್ಮ ಮಾಡಿ ವೀತಶೋಕನಾಗಿ ಸುಖಿಯಾಗು.
ಯತ್ರ ವಿಶ್ವಮಿದಂ ಭಾತಿ ಕಲ್ಪಿತಂ ರಜ್ಜು ಸರ್ಪವತ್ ಆನಂದ ಪರಮಾನಂದ ಸಬೋಧಸ್ತ್ವಂ ಸುಖಂಚರ.
ಎಲ್ಲಿ ರಜ್ಜು ಸರ್ಪದಂತೆ ಈ ವಿಶ್ವ ವ್ಯಕ್ತವಾಗಿರುವುದೋ ಅದೇ ಆನಂದ ಪರಮಾನಂದ. ನೀನೇ ಆ ಬೋಧ, ಸುಖವಾಗಿರು.
ಮುಕ್ತಾಭಿಮಾನಿ ಮುಕ್ತೋ ಹಿ ಬದ್ಧೋ ಬದ್ಧಾಭಿಮಾನ್ಯಪಿ ಕಿಂ ವದಂತೀಹ ಸತ್ಯೇಯಂ ಯಾ ಮತಿಃ ಸಾ ಗತಿರ್ಭವೇತ್.
ಮುಕ್ತ ಎಂದು ತಾನು ಭಾವಿಸಿದರೆ ಮುಕ್ತ, ಬದ್ಧ ಎಂದು ತಾನು ಭಾವಿಸಿದರೆ ಬದ್ಧ. ಒಬ್ಬ ತಾನು ಯೋಚಿಸಿದಂತೆ ಆಗುತ್ತಾನೆ ಎಂಬ ನುಡಿ ಸತ್ಯ.
ಆತ್ಮಾ ಸಾಕ್ಷಿ ವಿಭುಃ ಪೂರ್ಣ ಏಕೋ ಮುಕ್ತಶ್ಚಿದಕ್ರಿಯಃ ಅಸಂಗೋ ನಿಸ್ಪೃಹಃ ಶಾಂತೋ ಭ್ರಮಾತ್ ಸಂಸಾರವಾನಿವ.
ಆತ್ಮನು ಸಾಕ್ಷಿ, ವಿಭು, ಪೂರ್ಣ, ಏಕ, ಮುಕ್ತ, ಅಕ್ರಿಯ, ಅಸಂಗ, ನಿಸ್ಪೃಹ, ಶಾಂತ, ಭ್ರಮೆಯಿಂದ ಅವನು ಸಂಸಾರಿಯಂತೆ ಕಾಣುತ್ತಿದ್ದಾನೆ.
ಕೂಟಸ್ಥಂ ಬೋಧಮದ್ವೈತಮಾತ್ಮಾನಂ ಪರಿಭಾವಯ ಆಭಾಸೋಹಂ ಭ್ರಮಂ ಮುಕ್ತ್ವಾ ಭಾವಂ ಬಾಹ್ಯಮಥಾಂತರಂ.
ಬಾಹ್ಯ ಮತ್ತು ಅಂತರ ವಿಕಾರಗಳನ್ನು ತ್ಯಜಿಸಿ ನೀನೊಂದು ಅಭಾಸವಾಗಿರುವ ಅಹಂಕಾರವೆಂಬುದನ್ನು ತೊರೆದು ನೀನೇ ಕೂಟಸ್ಥ ಬೋಧ ಸ್ವರೂಪನಾದ ಏಕ ಎಂದು ಧ್ಯಾನಿಸು.
ದೇಹಾಭಿಮಾನಪಾಶೇನ ಚಿರಂ ಬದ್ಧೋ ಪುತ್ರಕ ಬೋಧೋಹಂ ಜ್ಞಾನಖಡ್ಗೇನ ತಂ ನಿಕೃತ್ಯ ಸುಖೀ ಭವ.
ಪುತ್ರನೇ, ದೇಹಾಭಿಮಾನ ಪಾಶದಿಂದ ನೀನು ಹಲವು ಕಾಲದಿಂದ ಬದ್ಧನಾಗಿರುವೆ. ನಾನೇ ಬೋಧ ಎಂಬ ಜ್ಞಾನ ಖಡ್ಗದಿಂದ ಬಂಧನವನ್ನು ತುಂಡರಿಸಿ ಸುಖಿಯಾಗು.
ನಿಸ್ಸಂಗೋ ನಿಷ್ಕ್ರಿಯೋಸಿ ತ್ವಂ ಸ್ವಪ್ರಕಾಶೋ ನಿರಂಜನಃ ಅಯಮೇವ ಹಿ ತೇ ಬಂಧಃ ಸಮಾಧಿಮನುತಿಷ್ಠಸಿ.
ನೀನೇ ನಿಸ್ಸಂಗ, ನಿಷ್ಕ್ರಿಯ, ಸ್ವಪ್ರಕಾಶ ಮತ್ತು ನಿರಂಜನ. ನೀನು ಸಮಾಧಿಯನ್ನು ಅಭ್ಯಾಸ ಮಾಡುತ್ತಿರುವುದೇ ನಿಜವಾಗಿಯೂ ನಿನ್ನ ಬಂಧನ.
ತ್ವಯಾ ವ್ಯಾಪ್ತಮಿದಂ ವಿಶ್ವಂ ತ್ವಯಿ ಪ್ರೋತಂ ಯಥಾರ್ಥತಃ ಶುದ್ಧಬುದ್ಧಸ್ವರೂಪಸ್ತ್ವಂ ಮಾಗಮಃ ಕ್ಷುದ್ರಚಿತ್ತತಾಂ.
ನೀನೇ ವಿಶ್ವವನ್ನೆಲ್ಲ ವ್ಯಾಪಿಸಿರುವೆ. ಈ ವಿಶ್ವ ನಿನ್ನಲ್ಲಿಯೇ ಇರುವುದು. ನೀನೇ ಶುದ್ಧ ಬುದ್ಧ ಸ್ವರೂಪ, ಕ್ಷುದ್ರ ಚಿತ್ತದವನಾಗಬೇಡ.
ನಿರಪೇಕ್ಷೋ ನಿರ್ವಿಕಾರೋ ನಿರ್ಭರಃ ಶೀತಲಾಶಯಃ ಅಗಾಧಬುದ್ಧಿರಕ್ಷುಬ್ಧೋ ಭವಚಿನ್ಮಾತ್ರವಾಸನಃ.
ನೀನು ನಿರಪೇಕ್ಷ, ನಿರ್ವಿಕಾರ, ನಿರ್ಭರ, ಯಾವ ಆಶೆಗಳೂ ಇಲ್ಲದವನು. ನಿನ್ನ ಬುದ್ಧಿ ಅಗಾಧವಾದುದು, ಯಾವುದರಿಂದಲೂ ಕ್ಷೋಭೆಗೊಳ್ಳುವುದಿಲ್ಲ. ಆ ಚಿನ್ಮಾತ್ರವನ್ನೇ ನೀನು ಆಶಿಸು.
ಸಾಕಾರಮನೃತಂ ವಿದ್ಧಿ ನಿರಾಕಾರಂತು ನಿಶ್ಚಲಂ. ಏತತ್ತತ್ವೋಪದೇಶೇನ ನ ಪುನರ್ಭವ ಸಂಭವಃ.
ಸಾಕಾರವೇ ಅನೃತ, ನಿರಾಕಾರವೇ ಸತ್ಯ. ಈ ತತ್ವೋಪದೇಶವನ್ನು ಅನುಸರಿಸಿದ ಮೇಲೆ ನೀನು ಪ್ರಪಂಚದಲ್ಲಿ ಜನಿಸಬೇಕಾಗಿಲ್ಲ.
ಯಥೈವಾದರ್ಶ ಮಧ್ಯಸ್ಥೆ ರೂಪೇಂತಃ ಪರಿತಸ್ತು ಸಹ ತಥೈವಾಸ್ಮಿನ್ ಶರೀರೇಂತಃ ಪರಿತಃ ಪರಮೇಶ್ವರಃ.
ಹೇಗೆ ಪ್ರತಿಬಿಂಬಿಸುತ್ತಿರುವ ವಸ್ತು ಕನ್ನಡಿಯ ಒಳಗೆ ಮತ್ತು ಹೊರಗೆ ಇರುವುದೋ ಹಾಗೆಯೇ ಪರಮಾತ್ಮ ಈ ಶರೀರದ ಒಳಗೆ ಮತ್ತು ಹೊರಗೆ ಇರುವನು.
ಏಕಂ ಸರ್ವಗತಂ ವ್ಯೋಮ ಬಹಿರಂತರ್ಯಥಾ ಘಟೇ ನಿತ್ಯಂ ನಿರಂತರಂ ಬ್ರಹ್ಮ ಸರ್ವಭೂತಗಣೇ ತಥಾ.
ಹೇಗೆ ವ್ಯೋಮ ಘಟದ ಒಳಗೆ ಮತ್ತು ಹೊರಗೆಲ್ಲ ಇರುವುದು, ಹಾಗೆಯೇ ಅಖಂಡ ಬ್ರಹ್ಮ ಎಲ್ಲದರಲ್ಲಿಯೂ ಇರುವನು.
ಜೈ ಓಶೋ, ಜೈ ಜೈ ಓಶೋ.